ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತು ನಮ್ಮ ಸ್ಟಾಕ್ ಮಾರ್ಕೆಟ್ ಸ್ವಲ್ಪ ಬಿದ್ದೈತಿ. ಹಣನ ಎಷ್ಟು ಪರ್ಸೆಂಟೇಜ್ ಬಿದ್ದೈತಿ, ಎದಕ್ಕೆ ಬಿದ್ದೈತಿ, ಅದ್ರ ಹಿಂದೆ ಮೇನ್ ರೀಸನ್ ಏನಂತ ಎಲ್ಲ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, ಇವತ್ತು ಒಂದೇ ದಿನ zero point eight three percentage Sensex ಬಿದ್ದೈತಿ. ನಿಫ್ಟಿ ನೋಡ್ಬೋದು zero point eight one percentage ಬಿದ್ದೈತಿ. ಬ್ಯಾಂಕ್ ನಿಫ್ಟಿ ನೋಡ್ಬೋದು zero point three five percentage ಬಿದ್ದೈತಿ. ಮೂರು ಇಂಡೆಕ್ಸ್ ವೀಕ್ಷಕರೇ ಭಾಳ ಬಿದ್ದವ. ಮೂರು ಇಂಡೆಕ್ಸ್ ಬೀಳಾಕ ಮೇನ್ ರೀಸನ್ ಏನಂತಂದ್ರೆ T C S. ನಮ್ಮ ದೇಶದ ಎಲ್ಲಕ್ಕಿಂತ ದೊಡ್ಡ I T company ಆದ T C S ಹತ್ರದ ವೀಕ್ಷಕರೇ ಕ್ವಾರ್ಟರ್ ಒನ್ನದ ರಿಸಲ್ಟ್ ಬಂತ. ಅನುಮಾನಕ್ಕಿಂತ ಚಲೋನ ಬಂದೈತಿ. ಆದ್ರೂ ನೋಡ್ಬೋದು stock three point four seven percentage ಬಿದ್ದೈತಿ. ಮೂರುವರೆ ಪರ್ಸೆಂಟೇಜ್ ಸುಮಾರು T C S stock ಬಿದ್ದೈತಿ ಇವತ್ತು. T C S stock ಬಿದ್ದಿದ್ದ ಕಾರಣ ನಿಫ್ಟಿ ಮತ್ತು ಸೆನ್ಸೆಕ್ಸ್ ವೀಕ್ಷಕರೇ ಭಾಳ ಬಿದ್ದಾವ ಅನ್ಬೋದ. ಯಾಕಂತಂದ್ರೆ T C S ನಮ್ಮ ದೇಶದ ಎಲ್ಲಕ್ಕಿಂತ ದೊಡ್ಡ ಕಂಪ್ನಿ ಐತ್ಲ ರೀ, I T company. ಅನಾನ ಹತ್ರದ ವೇಟೇಜ್ ಸೆನ್ಸೆಕ್ಸ್ನಾಗ ಮತ್ತು ನಿಫ್ಟಿನಾಗ ಭಾಳ ಐತಿ. ಅದ ಕಾರಣ ವೀಕ್ಷಕರೇ ಇವತ್ತು ಮಾರ್ಕೆಟ್ ಬಿದ್ದೈತಂತ ಅನ್ಬೋದ. ನೋಡ್ರಿ, ಅನುಮಾನಕ್ಕಿಂತ ಕ್ವಾರ್ಟರ್ ಒನ್ ರಿಸಲ್ಟ್ ಚಲೋನ ಬಂದ್ರನು T C S ಸ್ಟಾಕ್ದ ಅಂದ್ರನು ಸ್ಟಾಕ್ ಯಾಕೆ ಬಿದ್ದೈತಂತ ಈಗ ತಿಳ್ಕೊಳ್ಳೋಣ. ಸ್ಟಾಕ್ ಬೀಳಾಕ ಮೇನ್ ರೀಸನ್ ಏನಂತಂದ್ರೆ ವೀಕ್ಷಕರೇ, T C S the ಮ್ಯಾನೇಜ್ಮೆಂಟ್ದ commentary. T C S the ಮ್ಯಾನೇಜ್ಮೆಂಟ್ದ commentary ಅಷ್ಟು ಚಲೋ ಇಲ್ಲಾಗಿತ್ತು ವೀಕ್ಷಕರೇ. ಕಾನ್ಫಿಡೆನ್ಸನ್ನು ಭಾಳ ಕಡಿಮೆ ಅನ್ಸತ್ತಿತ್ತ. ಅದ ಕಾರಣ ಅರ್ನಿಂಗ್ಸ್ ಚಲೋ ಬಂದಾವ, ಆದ್ರೂ ಏನು T C S management ಐತ್ಲ ರೀ, ಅದ್ರದ ಕಾಮೆಂಟ್ರಿನಾಗ ಅಷ್ಟು ಪವರ್ ಇಲ್ಲಾಗಿತ್ತ. ಅವ್ರೇನಂದ್ರ ಅಂತಂದ್ರೆ ಜಿಯೋ ಪೊಲಿಟಿಕಲ್ ಟೆನ್ಷನ್ದಿಂದ ಮತ್ತು ಡೊನಾಲ್ಡ್ ಟ್ರಂಪ್ ಅವ್ರ ಟೆರಿಫ್ದಿಂದ ಏನು ಹೇಳಕ್ಕೆ ಬರಂಗಿಲ್ಲ ಮುಂದೆ ಬಿಸ್ನೆಸ್ ಏನಾಗ್ತೈತೆ ಅಂತ ಅಂತ ವೀಕ್ಷಕರು ಹಿಂಗೆಲ್ಲ ಹೇಳಿಕೆ ಕೊಟ್ರ. ಅದ ಕಾರಣ ಇನ್ವೆಸ್ಟರ್ಸ್ ತಲೆಯಾಗ ಸ್ವಲ್ಪ ಅಂಜಿಕೆ ಹುಟ್ಟಿತ್ತ. ಅದ ಕಾರಣ ಇವತ್ತು ಸ್ಟಾಕ್ ಒಮ್ಮೆ ಮೂರುವರೆ ಪರ್ಸೆಂಟೇಜ್ ಬಿದ್ದೈತಂತ ನಾವು ಅನ್ಬೋದು. ನೋಡ್ರಿ ವೀಕ್ಷಕರೇ, ಮೇನ್ ಏನಂತಂದ್ರೆ T C S ಕಂಪ್ನಿನಾಗ ಏನೂ ಫಾಲ್ಟ್ ಇಲ್ಲ, T C S ಮ್ಯಾನೇಜ್ಮೆಂಟ್ದು ಏನೂ ಫಾಲ್ಟ್ ಇಲ್ಲ. ಮೇನ್ ಫಾಲ್ಟ್ ಯಾರ್ದಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರದ್ದು. ಡೊನಾಲ್ಡ್ ಟ್ರಂಪ್ ಅವ್ರ ನಮ್ಮ ದೇಶ ಮ್ಯಾಗ ಟೆರಿಫ್ ಹಚ್ತೇನೆ ಹಚ್ತೇನೆ ಅನ್ನೋ ಥರ ಹಚ್ಚವಲ್ರ. ಒಂದ್ಸಲ ಹಚ್ಚಿರಂತಂದ್ರೆ ಕ್ಲಿಯರ್ ಆಗ್ಬಿಡ್ತೈತ್ಲ ರೀ. ಅವಾಗ ಮ್ಯಾನೇಜ್ಮೆಂಟನ್ನು ಒಂದು ಚಲೋ ಗೈಡ್ಲೈನ್ಸ್ ಕೊಡ್ಬೋದು. ಬಟ್ ವೀಕ್ಷಕರೇ, ಇವ್ರು ಡೊನಾಲ್ಡ್ ಟ್ರಂಪ್ ಅವ್ರು ಬರೀ ಹೇಳತ್ತಾರ, ಹಚ್ಚವಲ್ರೆ, ಏನು ಮಾಡವಲ್ರ, ಒಂದು ಟ್ರೇಡ್ ಇಲ್ಲ. ಆದ ಕಾರಣ ಈ ಥರ ಆಗೈತಿ. ಆ ಥರ ಮೇನ್ ಏನಂತಂದ್ರೆ ನಮ್ಮ ದೇಶದ ಎಲ್ಲ I T ಕಂಪ್ನಿಗಳ್ದ ಹೆಚ್ಚು ಕ್ಲೈಂಟ್ಸ್, ಹೆಚ್ಚು ಬಿಸ್ನೆಸ್ you ಎಸ್ನಿಂದನೇ ಬರ್ತೈತಿ. ಆ ಯು ಎಸ್ನಾಗನ ಈ ಥರ ಅನ್ಸರ್ಟನಿಟಿ ನಡ್ದಿದ್ದ ಕಾರಣ ಇವತ್ತು ಮಾರ್ಕೆಟ್ ಈ ಥರ ಬಿದ್ದೈತೆ ಅಂತ ನಾವು ಅನ್ಬೋದು. ಮತ್ತೊಂದು ಏನಂತಂದ್ರೆ ನಿನ್ನೆ ಟಾಟಾ ಎಲ್ಕ್ಸಿದ್ದನ್ನು ರಿಸಲ್ಟ್ ಬಂದಿತ್ತ. ಟಾಟಾ ಎಲ್ಕ್ಸಿದ ರಿಸಲ್ಟ್ ರೀ ಭಾಳ ಕಡಿಮೆ ಬಂದಿತ್ತು ರೀ, ಅನುಮಾನಕ್ಕಿಂತನೂ ಕಡಿಮೆ ಬಂದಿತ್ತ. ಆದ್ರೂ stock one point five nine percentage ಬಿದ್ದೈತಿ. Gap down open ಆಗಿತ್ತ, ಬಟ್ ಎಂಡ್ ಆಗೋತಕ ರಿಕವರ್ ತೋರ್ಸೈತಿ. T C S the ಮತ್ತು ಟಾಟಾ ಎಲ್ಕ್ಸಿದ ಎರಡು ಕಂಪ್ನಿ ವೀಕ್ಷಕರ I T company ಎರಡರದ್ದು ಕಂಪ್ನಿದ ರಿಸಲ್ಟ್ ಈ ಥರ ಕೆಟ್ಟ ಬಂದಿದ್ದ ಕಾರಣ ಇವತ್ತು ಮೂರು ಇಂಡೆಕ್ಸ್ ಡೌನ್ ಇದ್ದು ಅಂತ ನಾವು ಅನ್ಬೋದು. ಬರೀ ವೀಕ್ಷಕರಿಗೆ ನಾವು ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋನ ನೋಡೋಣ. ನೋಡ್ಬೋದು ವೀಕ್ಷಕರು, ಇವತ್ತು ಬೀಳೋ ಸ್ಟಾಕ್ಗಳ ಸಂಖ್ಯೆ ಭಾಳ ಐತ. ಹದಿನೆಂಟುನೂರ ತೊಂಬತ್ತೊಂದು ಸ್ಟಾಕ್ಗಳು ಬೀಳತ್ತಿದ್ದು ರೀ. ಅದ ಕಾರಣ ನಿಮ್ಮ ಪೋರ್ಟ್ಫೋಲಿಯೋನು ಇವತ್ತು ಡೌನ್ ಇರೋ ಸಂಭಾವನೆಗಳು ಭಾಳ ಹೆಚ್ಚಿನ ಇರ್ತೈತಿ. ಮತ್ತು ಇರೋ ಸ್ಟಾಕ್ಗಳ ಸಂಖ್ಯೆ ನೋಡ್ಬೋದು, ಒಂದು ಸಾವಿರದ ಇಪ್ಪತ್ತೊಂಬತ್ತು ಸ್ಟಾಕ್ಗಳು ಅಷ್ಟೇ ಇರತ್ತಿದ್ದು.
ಏರೋ ಸ್ಟಾಕ್ಗಿಂತ ಬೀಳೋ ಸ್ಟಾಕ್ಗಳ ಸಂಖ್ಯೆನ ಹೆಚ್ಚಿತ್ತ. ಸೆಕ್ಟರ್ ವೈಸು ನೋಡ್ರೆ ನೋಡ್ಬೋದು ವೀಕ್ಷಕರು, ಇವತ್ತು ಸೆಕ್ಟರ್ ವೈಸನ್ನು ಆಲ್ಮೋಸ್ಟ್ ಎಲ್ಲ ಡೌನ್ ಇದ್ದು ರೀ. ನಿಫ್ಟಿ ಆಟೋ ನೋಡ್ಬೋದು, one point seven seven percentage ಬಿದ್ದೈತಿ. Financial services zero point four seven percentage ಬಿದ್ದೈತಿ. F M C G ಏರೈತ್ರಿ zero point five one percentage. F M C G ಯಾವಾಗನೂ ಉಲ್ಟಾ ಕೆಲಸ ಮಾಡ್ತೈತಿ, ಮಾರ್ಕೆಟ್ ಬಿದ್ದರೆ ಎಫ್ ಎಮ್ ಸಿ ಜಿ ಇರ್ತೈತಿ. ಹಂಗೆ ವೀಕ್ಷಕರಿಗೆ ಒಂಥರ ಹೆಜ್ಜಿಂಗ್ ಟೂಲ್ ಇದ್ದಂಗಿದೆ F M C G sector. I T sector ನೋಡ್ಬೋದು ಇವತ್ತು one point seven eight percentage ಬಿದ್ದೈತಿ. ಅದ್ರ ಪರಿಣಾಮ ಮೇನ್ ಅಂತಂದ್ರೆ T C S result ಅಂತ ನಾವು ಅನ್ಬೋದ. ಮೀಡಿಯಾ ಸೆಕ್ಟರು ಬಿದ್ದೈತಿ, ಮೆಟಲ್ ಬಿದ್ದೈತಿ, ಫಾರ್ಮಾ ಏರೈತ್ರಿ zero point six eight percentage. ಫಾರ್ಮಾನು ಒಂಥರ ಹೆಜ್ಜಿಂಗ್ ಟೂಲ್ ಗತ್ಲೆ ಕೆಲಸ ಮಾಡ್ತೈತಿ. ಎಲ್ಲ ಸೆಕ್ಟರ್ ಕೆಟ್ಟಿದ್ರೆ ಫಾರ್ಮಾ ಮತ್ತು ಎಫ್ ಎಮ್ ಸಿ ಜಿ ಇರೋ ಸಂಭಾವನೆಗಳು ಭಾಳ ಹೆಚ್ಚಿರ್ತಾವೆ. ಮತ್ತು ಪಿ ಎಸ್ ಯು ಬ್ಯಾಂಕ್ನು ಬಿದ್ದೈತಿ, ಪ್ರೈವೇಟ್ ಬ್ಯಾಂಕ್ ಸ್ವಲ್ಪ ಕಡಿಮೆ ಬಿದ್ದೈತಿ, ರಿಯಾಲಿಟಿನೂ ಬಿದ್ದೈತಿ. ಹೆಲ್ತ್ ಕೇರ್ ಸ್ವಲ್ಪ ಏರೈತಿ, ಸ್ವಲ್ಪ ಪಾಸಿಟಿವ್ ಅನ್ಬೋದು. ಕನ್ಸ್ಯೂಮರ್ ಡ್ಯೂರೇಬಲ್ಸ ಎಲ್ಲ ಬೇರೆನೂ ನೋಡ್ಬೋದು ಸೆಕ್ಟರ್ಗಳು. ಎಲ್ಲ ವೀಕ್ಷಕರು ಆಲ್ಮೋಸ್ಟ್ ಇವತ್ತು ಡೌನ್ ಇದ್ದು ಅಂತ ನಾವು ಅನ್ಬೋದು. ನೋಡ್ರಿ, ಓವರ್ ಆಲ್ ನಮ್ಮ ಸ್ಟಾಕ್ ಮಾರ್ಕೆಟ್ ಪಾಸಿಟಿವ್ನ ಐತಿ. ಮೇನ್ ಏನಂತಂದ್ರೆ ಕ್ವಾರ್ಟರ್ ಒನ್ನದ ರಿಸಲ್ಟ್ ಚಲೋ ಬರಂಗಿಲ್ಲ ಅಂತ ಮೊದ್ಲನ ಅನುಮಾನ ಇತ್ತ. ಕ್ವಾರ್ಟರ್ ಟೂದಿಂದ ಚಲೋ ರಿಸಲ್ಟ್ ಬರ್ಬೋದ. ಇದೇನು ಫೈನಾನ್ಷಿಯಲ್ ಇಯರ್ ಟ್ವೆಂಟಿ ಸಿಕ್ಸ್ ನಡ್ದೈತಿ, ಟ್ವೆಂಟಿ ಸಿಕ್ಸ್ನಾಗ ಕ್ವಾರ್ಟರ್ ಟೂದಿಂದ ಚಲೋ ರಿಸಲ್ಟ್ ಬರ್ಬೋದು ಅಂತ ಅನುಮಾನ ಐತಿ. ಆದ್ರೂ T C S ನಿನ್ನೆ ಬಂತ. ಮೇನ್ ಏನಂತಂದ್ರೆ ಮ್ಯಾನೇಜ್ಮೆಂಟ್ ವೀಕ್ಷಕರಿಗೆ ಕಾಮೆಂಟ್ರಿನಾಗ ಅಷ್ಟು ಪವರ್ ಇಲ್ಲ ಐತ. ಅದ ಕಾರಣದಿಂದ ಸ್ಟಾಕ್ ಇವತ್ತು ಭಾಳ ಬಿತ್ತ. ಅದ ಪರಿಣಾಮ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಕಾಣಿತ. ಮತ್ತೊಂದು ಏನಂತಂದ್ರೆ ಎಫ್ ಐಸ್ ಸೆಲ್ಲಿಂಗನ್ನು ಕಂಟಿನ್ಯೂ ಸ್ಟಾರ್ಟ್ ಐತಿ. ಮತ್ತೊಂದು ಏನಂತಂದ್ರೆ ಡಿ ಐಸ್ ಬಾಯಿಂಗನ್ನು ವೀಕ್ಷಕರೇ ಭಾಳ ಬರ್ವಾತ. ಅಷ್ಟು ಸ್ವಲ್ಪ ಸ್ವಲ್ಪ ಮಾಡತ್ತಾರ, ಒಂದು ಸಾವಿರ ಕೋಟಿ, ಎಂಟುನೂರು ಕೋಟಿ ಅದು ಅನಾನ. ಇದು ಒಂದು ಕಾರಣದಿಂದ ಮಾರ್ಕೆಟ್ ಈ ಥರ ಐತಂತ ನಾವು ಅನ್ಬೋದು. ನಿಫ್ಟಿ ಇಪ್ಪತ್ತೈದು ಸಾವಿರದ ಮುನ್ನೂರ ಐವತ್ತರ ಲೆವೆಲನ್ನು ಬ್ರೇಕ್ ಮಾಡ್ಕೊಳ್ಳೋ ಬಂದೈತಿ. ಬಟ್ ಇಪ್ಪತ್ತೈದು ಸಾವಿರ ಲೆವೆಲ್ ಮ್ಯಾಗಿರೋ ಕಾರಣ ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮತ್ತು ಈಗ ಏನು ವೀಕೆಂಡ್ ಐತಿ, ಶನಿವಾರ ರವಿವಾರ. ಶನಿವಾರ ರವಿವಾರ ಏನ್ರಿ ಡೊನಾಲ್ಡ್ ಟ್ರಂಪ್ ಅವ್ರದ್ದು ಏನ್ರಿ ವೀಕ್ಷಕರೇ ಏನ್ರಿ ನ್ಯೂಸ್ ಬಂತಂದ್ರೆ ಟೆರಿಫ್ ಬಗ್ಗೆ ನಮ್ಮ ದೇಶ ಮ್ಯಾಗ ಹಚ್ತಾರೋ ಇಲ್ಲೋ ಏನಂತ ಅದು ಒಂದು ಸಲ ಗುರ್ತಾದ್ರೆ ಅದು ಒಂದು ಚಲೋ ಆಗ್ಬಿಡ್ತೈತೆ ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ನಾಗ. ವೀಕ್ಷಕರೇ, ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.